ನಿನ್ನೆ ಮೊನ್ನೆ ಮುನ್ರತ್ತದು ಆಡಿಯೋ ವೈರಲ್ ಆಯ್ತು. ನಿಮಗೆ ಗೊತ್ತಿರ್ಲಿ ಸ್ನೇಹಿತರೆ, ಕೊನೆಯದಾಗಿ ನನ್ನ ಹತ್ರ ಬಂತು ಆ ಆಡಿಯೋ. ನನಗೆ ತಂದ್ಕೊಟ್ಟವರು ಒಬ್ಬ ವ್ಯಕ್ತಿ. ಅದಕ್ಕೆ ಮುಂಚೆ ಒಂದು ಚಾನೆಲ್ಗೆ ಹೋಗಿದೆ. ಆ ಚಾನಲನ್ನು ಅದನ್ನ ಎಕ್ಸ್ಪೋಸ್ ಮಾಡೋಕ್ಕೆ ಎಪ್ಪತ್ತೈದು ಲಕ್ಷ ಇಸ್ಕೊಂಡಿದ್ದಾನೆ. ಬಿಲೀವ್ it or not, ಒಬ್ಬ ಚಾನೆಲ್, ಒಂದು ರಂಗಣ್ಣನ್ ಕತೆ, ಪಬ್ಲಿಕ್ ಟಿವಿ ರಂಗಣ್ಣನ್ ಕತೆ ಆದ್ರೆ, ಇನ್ನೊಬ್ಬ ಚಾನೆಲ್ ಓನರು ಈ ಮೂರು ತಿಂಗಳ ಹಿಂದೆ ಮುನಿ ಆಡಿಯೋ ಎಕ್ಸ್ಪೋಸ್ ಆಗ್ಬೇಕಾಗಿತ್ತು. ಒಬ್ಬ ಚಾನೆಲ್ ಓನರು ಇಲ್ಲೇ ಯಶವಂತಪುರದಲ್ಲಿದ್ದಾನೆ. ಚಾನೆಲ್ ಅವರು ಎಪ್ಪತ್ತೈದು ಲಕ್ಷ ಇಸ್ಕೊಂಡವನೆ. ಏಯ್, ಮಾನ ಮರ್ಯಾದಿದ್ದೀನೋ ನಿನಗೆ? ಯಾವ ಸೀಮೆ ಚಾನಲ್ ಓನರ್ ನೀನು? ಯಾವ ಸೀಮೆ ಚಾನಲ್ ಓನರ್? ಆ ನ್ಯೂಸ್ ರೀಡರ್ ಬಿಡಲ್ಲ ನೀನು. ಮನೆ ಮಾಡ್ಕೊಟ್ಟು ಆ ಅವ್ರನ್ ಬಿಡಲ್ಲ. ಆ ಆ ಆಡಿಯೋ ಕ್ಲಿಪ್ ಅನ್ನ ಕರ್ನಾಟಕ ಜನತೆಗೆ ಎಕ್ಸ್ಪೋಸ್ ಮಾಡಕ್ಕೆ ನಿನಗೆ ಮೀಟರ್ ಬೇಕಲ್ಲೇನಾ? ಮೀಟರ್ ಇಲ್ಲ ಅಂದ್ರೆ ಹೆಂಗ್ ಇಸ್ಕೊಂಡು ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ವಾಪಸ್ ಕೊಟ್ಟವನೆ, ಅವರು ಬಿಡಿಲ್ಲ. ಹೇಳ ಹೆಸರು ಲೇ, ಫೋನ್ ಮಾಡೋ, ಯಾಕೆ ಇಸ್ಕೊಂಡೆ ಅಂತ. ಏ ಯಶವಂತಪುರದವನೆ, ಫೋನ್ ಮಾಡಲೇ. ನಿನ್ನೆ ಮೊನ್ನೆ ಮುನ್ರತ್ತದು ಆಡಿಯೋ ವೈರಲ್ ಆಯ್ತು. ನಿಮಗೆ ಗೊತ್ತಿರ್ಲಿ ಸ್ನೇಹಿತರೆ, ಕೊನೆಯದಾಗಿ ನನ್ನ ಹತ್ರ ಬಂತು ಆ ಆಡಿಯೋ. ನನಗೆ ತಂದ್ಕೊಟ್ಟವರು ಒಬ್ಬ ವ್ಯಕ್ತಿ. ಅದಕ್ಕೆ ಮುಂಚೆ ಒಂದು ಚಾನೆಲ್ಗೆ ಹೋಗಿದೆ. ಆ ಚಾನಲನ್ನು ಅದನ್ನ ಎಕ್ಸ್ಪೋಸ್ ಮಾಡೋಕ್ಕೆ ಎಪ್ಪತ್ತೈದು ಲಕ್ಷ ಇಸ್ಕೊಂಡಿದ್ದಾನೆ. ಬಿಲೀವ್ it or not, ಒಬ್ಬ ಚಾನೆಲ್, ಒಂದು ರಂಗಣ್ಣನ್ ಕತೆ, ಪಬ್ಲಿಕ್ ಟಿವಿ ರಂಗಣ್ಣನ್ ಕತೆ ಆದ್ರೆ, ಇನ್ನೊಬ್ಬ ಚಾನೆಲ್ ಓನರು ಈ ಮೂರು ತಿಂಗಳ ಹಿಂದೆ ಮುನಿ ಆಡಿಯೋ ಎಕ್ಸ್ಪೋಸ್ ಆಗ್ಬೇಕಾಗಿತ್ತು. ಒಬ್ಬ ಚಾನೆಲ್ ಓನರು ಇಲ್ಲೇ ಯಶವಂತಪುರದಲ್ಲಿದ್ದಾನೆ. ಚಾನಲ್ ಅವರು ಎಪ್ಪತ್ತೈದು ಲಕ್ಷ ಇಸ್ಕೊಂಡವನೆ. ಏಯ್, ಮಾನ ಮರ್ಯಾದಿದ್ದೀನೋ ನಿನಗೆ? ಯಾವ ಸೀಮೆ ಚಾನಲ್ ಓನರ್ ನೀನು? ಯಾವ ಸೀಮೆ ಚಾನಲ್ ಓನರ್? ಆ ನ್ಯೂಸ್ ರೀಡರ್ ಬಿಡಲ್ಲ ನೀನು. ಮನೆ ಮಾಡ್ಕೊಟ್ಟು ಆ ಅವ್ರನ್ ಬಿಡಲ್ಲ. ಆ ಆ ಆಡಿಯೋ ಕ್ಲಿಪ್ ಅನ್ನ ಕರ್ನಾಟಕ ಜನತೆಗೆ ಎಕ್ಸ್ಪೋಸ್ ಮಾಡಕ್ಕೆ ನಿನಗೆ ಮೀಟರ್ ಬೇಕಲ್ಲೇನಾ? ಮೀಟರ್ ಇಲ್ಲ ಅಂದ್ರೆ ಹೆಂಗ್ ಇಸ್ಕೊಂಡು ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ವಾಪಸ್ ಕೊಟ್ಟವನೆ, ಅವರು ಬಿಡಿಲ್ಲ. ಹೇಳ ಹೆಸರು ಲೇ, ಫೋನ್ ಮಾಡೋ, ಯಾಕೆ ಇಸ್ಕೊಂಡೆ ಅಂತ. ಏ ಯಶವಂತಪುರದವನೆ, ಫೋನ್ ಮಾಡಲೇ.